ಎಲ್ರಿಗೂ ನಮಸ್ಕಾರ. ಇವತ್ತು ನಮ್ಮ MULBAGAL ತಾಲೂಕಿನ ಕಾಂಗ್ರೆಸ್ ಪಕ್ಷದ ವತಿಯಿಂದ ರಾಷ್ಟ್ರಪಿತ ಬಾಪೂಜಿ ಮಹಾತ್ಮ ಗಾಂಧೀಜಿ ರವರ ಜನ್ಮ ದಿನಾಚರಣೆ ಮತ್ತು ಈ ದೇಶ ಕಂಡಂತ ಅತ್ಯುತ್ತಮವಾದಂಥ ಪ್ರಧಾನಮಂತ್ರಿಗಳಲ್ಲೊಬ್ಬರಾದ ಲಾಲ್ ಬಹದ್ದೂರ್ ಶಾಸ್ತ್ರೀಜಿರವರ ಇಬ್ಬರು ಹುಟ್ಟುಹಬ್ಬವನ್ನು ಸರಳ ರೀತಿಯಲ್ಲಿ ನಮ್ಮ ಎಲ್ಲ ನಾಯಕರ ಸಮ್ಮುಖದಲ್ಲಿ ಇವತ್ತು ಈ ಕಾಂಗ್ರೆಸ್ ಪಕ್ಷದ ಕಚೇರಿಯಲ್ಲಿ ಆಚರಿಸ್ತಾ ಇದ್ದೀವಿ. ಇವತ್ತು ದೇಶಾದ್ಯಂತ ಈ ಒಂದು ಆಚರಣೆ ನಡೀತಾ ಇದೆ. ಯಾಕೆ ಅಂತಂದಾಗ, ನಾನು ಇಲ್ಲಿರ್ತಕ್ಕಂಥ ನಮ್ಮ ನಾಯಕರಿಗಿಂತ ಮುಖ್ಯವಾಗಿ ಈ ಮೀಡಿಯಾ ಮುಖಾಂತರ ಈಗ ಬೆಳೆಯುವಂಥ ಮಕ್ಕಳಿಗೆ, ಯುವಕರಿಗೆ ಸಂದೇಶ ಕೊಡ್ಬೇಕಾಗತ್ತೆ. ಏನಂತಂದ್ರೆ, ಮಹಾತ್ಮ ಅಂತ ಯಾಕಂತೀವಿ, ಬಾಪೂಜಿ ಅಂತ ಯಾಕಂತೀವಿ, ರಾಷ್ಟ್ರಪತಿ ಅಂತ ಯಾ- ರಾಷ್ಟ್ರಪಿತ ಅಂತ ಯಾಕಂತೀವಿ ಏನಂತಂದ್ರೆ, ಒಂದು ಒಂದು ಉದಾಹರಣೆ ಅವ್ರ ಬಗ್ಗೆ, ಮಹಾತ್ಮ ಗಾಂಧಿ ಬಗ್ಗೆ ಹೇಳ್ಬೇಕಾದ್ರೆ, ಮಹಾತ್ಮ ಗಾಂಧಿ ಅವ್ರ ಹತ್ರ ಒಬ್ಬ ಶಿಷ್ಯ ಇರ್ತಾನೆ. ಆ ಶಿಷ್ಯ ದಿನ ಒಂದು ಮುದ್ದೆ ಬೆಲ್ಲ ತಿನ್ನ ಬೆಲ್ಲ ತಿಂದ್ಬಿಡ್ತಾ ಇರ್ತಾನೆ. ಒಂದು ಮುದ್ದೆ ಕರೆಕ್ಟಾಗಿ ಇಂಥ ಇಂಥದ್ದು ತಿಂದ್ಬಿಡ್ತಾ ಇರ್ತಾನೆ. ಅವನಿಗೆ ತಂದೆ ತಾಯಿ ಇರಲ್ಲ, ಅಜ್ಜಿ ಇರ್ತಾಳೆ. ಆ ಅಜ್ಜಿ ಹೋಗಿ ಮಹಾತ್ಮ ಗಾಂಧೀಜಿ ಅವರ ಹತ್ರ, ನಿಮ್ ಶಿಷ್ಯ ಒಂದು ಮುದ್ದೆ ಬೆಲ್ಲ ತಿಂತಾ ಇದ್ದಾನೆ, ದಯವಿಟ್ಟು ಅವನಿಗೆ ಹೇಳಿ ತಿನ್ಬೇಡಿ ಅಂತ ನೀವು ಹೇಳಿದ್ರೆ ಕೇಳ್ತಾನೆ ಅಂತಾಳೆ. ಆಗ ಮಹಾತ್ಮ ಗಾಂಧೀಜಿಯವರು ಒಂದು ತಿಂಗಳು ಟೈಮ್ ಬಿಟ್ಕೊಂಬಮ್ಮ, ಆಮೇಲೆ ಹೇಳ್ತೀನಿ ಅಂತಾರೆ. ಅದೇ ರೀತಿಯಾಗಿ ಆ ಅಮ್ಮ ಒಂದು ತಿಂಗಳು ಬಿಟ್ಕೊಂಡು ಹೋಗ್ತಾರೆ. ಆ ಹುಡುಗನ್ ಕರೀತಾರೆ. ಕರೆದು ಬಿಟ್ಟು, ನೀನ್ ನಾಳೆಯಿಂದ ಬೆಲ್ಲ ತಿನ್ನೋದು ಬಿಟ್ಬಿಡಪ್ಪ ಅಂತಾರೆ. ಆಯ್ತು ಅಂತೇಳಿ ಬಿಟ್ಬಿಡ್ತಾನೆ. ಆಗ ಅವ್ರ ಅಜ್ಜಿ ಕೇಳ್ತಾಳೆ, ನೀವು ನಾನು ಬಂದಾಗ ಆವತ್ತೇ ಹೇಳಿದ್ರೆ ಬಿಟ್ಬಿಡ್ತಾ ಇದ್ದ, ಒಂದ್ ತಿಂಗಳು ಟೈಮ್ ತಗೊಂಡ್ರಿ ಯಾಕೆ ಅಂತ ಕೇಳ್ತಾಳೆ. ಅವಾಗ ಮಹಾತ್ಮ ಗಾಂಧೀಜಿಯವ್ರು ಹೇಳ್ತಾರೆ, ಅಭ್ಯಾಸ ಅನ್ನೋದು ಯಾರಾದ್ರೂ ಬಿಡ್ಬೇಕಾದ್ರೆ ಕಷ್ಟನ ಸಾಧ್ಯನ ಆಗತ್ತಾ ಆಗಲ್ವಾ ಚೆಕ್ ಮಾಡ್ಬೇಕಾಗಿತ್ತು. ನನಗೆ ನಶೆ ಹಾಕೋದೊಂದು ವಾಡಿಕೆ ಇತ್ತು. ಈ ನಶೆ ಹಾಕೋದನ್ನು ನಾನು ಬಿಟ್ಬಿಟ್ಟು ಆಮೇಲೆ ನನ್ನ ಕೈಯಲ್ಲಿ ಆಗೋಂಗಿದ್ರೆ ಅವನ್ಗೆ ಹೇಳೋಣ ಅಂತ ಅನ್ಕೊಂಡೆ, ನಾನು ಬಿಟ್ಬಿಟ್ಟೆ. ಇವಾಗ ನನಗೆ ಶಕ್ತಿ ಬಂತೇನೋ ನನ್ಗೆ ಹೇಳುವಂತ ಒಂದು ಅಧಿಕಾರ ಅವನ ಮೇಲೆ ಬಂದಿದೆ ಅಂತ, ಅದಕ್ಕೋಸ್ಕರ ಇವತ್ತು ಹೇಳಿದೆ ಅಂತ ಹೇಳ್ತಾರೆ. ಅಂದ್ರೆ ಏನಾದ್ರೂ ಆಚರಣೆ ಮಾಡ್ಬೇಕಾದ್ರೆ ಸೆಲ್ಫ್ ಸ್ವಂತವಾಗಿ ಅವ್ರು ಮಾಡ್ಕೊಂಡು ಆಮೇಲೆ ಇನ್ನೊಬ್ಬರ ಮೇಲೆ ಪ್ರಯೋಗ ಮಾಡಕ್ ಹೋಗ್ತಾ ಇದ್ರು. ಮಹಾತ್ಮ ಗಾಂಧೀಜಿಯವರು ಸ್ವಾತಂತ್ರ್ಯ ತಂದುಕೊಟ್ರು, ದೇಶ ವಿದೇಶಗಳಲ್ಲಿ ಅವ್ರಿಗೆ ಮಹಾತ್ಮ, ರಾಷ್ಟ್ರಪಿತ ಅಂತೆಲ್ಲ ಕರೀತಾರೆ. ನಿಮ್ಮ ಸಂದೇಶ ಏನು ದೇಶಕ್ಕೆ ಅಂತಂದ್ರೆ, ನನ್ನ ಜೀವನವೇ ನನ್ನ ಸಂದೇಶ ಅಂದರು. ಅವ್ರು ಸಾಯುವಾಗ ಅವ್ರ ಮೇಲೆ ಒಂದು ಪಂಚೆ, ಒಂದು ಧೋತಿ ಎರಡು ಬಿಟ್ಟರೆ ಇನ್ನೇನು ಇರಲಿಲ್ಲ. ಅಂತ ಒಂದು ಪುಣ್ಯ ಪುರುಷ ಮಹಾತ್ಮ ಗಾಂಧೀಜಿಯವರು. ಅವರನ್ನ ನಾವು ನೆನೆಸ್ಕೊಳ್ಳೋದು ಭಾರತೀಯರ ಆದ್ಯ ಕರ್ತವ್ಯ, ಧರ್ಮ. ಯಾಕಂತಂದ್ರೆ ಇವತ್ತು ಈ ಭಾರತ ದೇಶದಲ್ಲಿ ಹಿಂದೂ, ಮುಸ್ಲಿಂ, ಕ್ರೈಸ್ತು, ಸಿಕ್ಕು ಎಲ್ಲ ಜನಾಂಗದವರು ಒಂದಾಗಬೇಕಾಗಿದ್ರೆ ಆ ಮಹಾತ್ಮ ಗಾಂಧೀಜಿಯವರ ಕರೆ ಮತ್ತು ಅವರ ಒಂದು ಸಂಕಲ್ಪ ಇತ್ತು. ಆ ಸಂಕಲ್ಪದ ಪ್ರಯುಕ್ತ ಇವತ್ತು ನಾವು ಎಲ್ಲರೂ ಒಂದಾಗಿ ಹೋಗ್ತಾ ಇದ್ದೀವಿ. ಈಗ ಭಾರತೀಯರೆಲ್ಲರೂ ಸೇರಿ ನಾವು ಒಂದೇ ಭಾರತೀಯರು ಅನ್ನೋ ಒಂದು ಸಂದೇಶ ನಾವು ಮಹಾತ್ಮ ಗಾಂಧಿಯವರಿಗೆ ಸಲ್ಲಿಸುವ ಮುಖಾಂತರ ಅವರ ಆತ್ಮಕ್ಕೆ ಶಾಂತಿ ಸಿಗುವಂಗೆ ನಾವು ಮಾಡಬೇಕು. ಯಾಕಂತಂದ್ರೆ ಇಲ್ಲಿರ್ತಕ್ಕಂಥ ಎಲ್ಲರೂ ನಾವು ಅಣ್ಣ ತಮ್ಮಂದ್ರು ಒಂದೇ ಗಾಳಿಯನ್ನ ತಗೊಳ್ತೀವಿ, ಒಂದೇ ಬೆಳಕನ್ನು ಕಾಣ್ತೀವಿ, ಒಂದೇ ಭೂಮಿಯಲ್ಲಿದ್ದೀವಿ. ಇಲ್ಲಿ ಒಂದ್ ವೇಳೆ ಬಿರುಗಾಳಿ ಬಂದು ಸತ್ತೋದ್ರೆ ಬರೀ ಹಿಂದೂಗಳೇ ಬರೀ ಮುಸ್ಲಿಮ್ಸೇ ಸಾಯಲ್ಲ, ಎಲ್ಲ ಒಟ್ಟಾಗಿ ಸಾಯ್ತೀವಿ. ಒಂದ್ ವೇಳೆ ಭೂಕಂಪ ಆಗ್ಬಿಟ್ಟು ಭೂಮಿ ಏನಾದ್ರೂ ಬಾಯಿ ತೆರೆದ್ರೆ ಎಲ್ರೂ ಸಾಯ್ತೀವಿ, ಅವರು ಇವರು ಅಂತ ಬರಲ್ಲ. ಅದರಿಂದ ನಾವು ಬದುಕ್ತಾ ಒಂದೇ ಭೂಮಿಯಲ್ಲಿ ಬದುಕ್ತಾ ಇರೋದ್ರಿಂದ ನಾವೆಲ್ಲ ಒಂದೇ ಭಾರತೀಯರು ಅನ್ನೋ ಒಂದು ಸಂದೇಶನ ಈ ದೇಶ ಕೊಟ್ಟಾಗ ಮಹಾತ್ಮ ಗಾಂಧೀಜಿಯವರಿಗೆ ಆತ್ಮಕ್ಕೆ ಶಾಂತಿ ಸಿಗತ್ತೆ ಅಂತ ನಾನು ಈ ಸಂದರ್ಭದಲ್ಲಿ ಭಾವಿಸುತ್ತಾ, ಇಲ್ಲಿ ಈ ಒಂದು ಸರಳ ಕಾರ್ಯಕ್ರಮ ಬಂದಿರತಕ್ಕಂಥ ನಮ್ಮೆಲ್ಲ ಪಕ್ಷದ ಮುಖಂಡರಿಗೂ ವಂದಿಸುತ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.